ಇದೆ ಬ್ರೋ.
ಏನು ಇಷ್ಟ ಆಯ್ತು?
ಅಂದರೆ ಲಾಸ್ಟ್ ಸೀನ್ ಕ್ಲೈಮ್ಯಾಕ್ಸ್ ಇಷ್ಟ ಆಯಿತು.
ಕತೆ ಎಲ್ಲ ಎಷ್ಟು?
ಹಾಂ, ಚೆನ್ನಾಗಿದೆ ಬ್ರೋ. ಸ್ವಲ್ಪ ಎಲ್ಲ ಅಡಲ್ಟ್ ಸೀನ್ ಎಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ಅಂದರೆ ಏನಿದೆ ಅದೇ ತೋರಿಸಿದ್ದಾರೆ ರಿಯಲ್.
ಮೂವಿ ಒಳ್ಳೆ ಚ ಸೊಕ್ಕತ್ತಾಗಿದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇದೆಲ್ಲ ಜನರಿಗೆ ಮುಟ್ಟಬೇಕು, ಜನರಿಗೆ ಆಶೀರ್ವಾದ ಮಾಡಬೇಕು. ಇಂಥ ಚಿತ್ರಗಳನ್ನು ಮಾಡೋದ್ರಿಂದ ಜನಕ್ಕೆ ತುಂಬ ಇದು ಆಗುತ್ತೆ. Thank you, thank you very much.
Film ಎಲ್ಲ ಚೆನ್ನಾಗಿ ಬಂತು. ಹಾಂ, ಶಂಕರ್ ಅವ್ರ ಪಾತ್ರ ಚೆನ್ನಾಗಿ ಬಂತು. ಶಂಕರ್ ಪಾತ್ರ ಹೀರೋಯಿನ್ ಮಾಡಿದ ಅವ್ರು. ಎಲ್ಲ ಕನ್ನಡ ಫಿಲಮೇ ತೆಗೀರಿ, ಎಲ್ಲ ನೋಡ್ಬೇಕು ಕನ್ನಡ ಫಿಲಮ್ಮು. ಬೇರೆ ಫಿಲಮು ನೋಡಿ, ಆದರೆ ಕನ್ನಡಕ್ಕೆ ಎಲ್ಲರೂ ಇಂಪಾರ್ಟೆಂಟ್ ಕೊಡಬೇಕು.
ತುಂಬ ಚೆನ್ನಾಗಿತ್ತು ಸರ್ ಫಿಲಮು, ತುಂಬ ಚೆನ್ನಾಗಿತ್ತು.
ನಿಮ್ಗೇನು ಇಷ್ಟ ಆಯ್ತು?
ಫುಲ್ ಇಷ್ಟ ಆಯಿತು ಸರ್, ಗೊತ್ತಾಗ sir.
I am Lieutenant Colonel Venu. I am from Army. Although I am from Kerala, it's a wonderful movie. Uh, one should watch at least twice. And I will watch again. Thank you.
Movie time pass ಮಾಡಿಲ್ಲ, ದಯವಿಟ್ಟು ಎಲ್ಲ ನೋಡಿ. ಒಳ್ಳೆ ಪ್ರತಿಭೆಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕಷ್ಟ ಬಿದ್ದು ಮಾಡಿದ್ದಾರೆ. ಹೇಳ್ಬೇಕಂದ್ರೆ ಯಾರು ಮೂವಿ ಬರ್ತಾರೆ ಅವರು ಫಸ್ಟ್ ಇದು ಬಂದು ನೋಡಿ, ಆಮೇಲೆ ಗೊತ್ತಾಗುತ್ತೆ ಮೂವಿ ಮಾಡೋಕ್ಕೆ ಎಷ್ಟು ಪ್ರಯತ್ನ ಮಾಡಬೇಕಂತ ಗೊತ್ತಾಗುತ್ತೆ. ಬಂದು ನೋಡಿ, ಚೆನ್ನಾಗಿದೆ ಮೂವಿ.
ತುಂಬ ಚೆನ್ನಾಗಿದೆ. Screen play everything is super ಆಗಿದೆ. ಎಲ್ಲರೂ ಬಂದು ನೋಡಿ.
ಚೆನ್ನಾಗಿದೆ ಮೂವಿ. ಹಾಗೆ ಫಿಲ್ಮ್ ಮೇಕರ್ಸ್ ಕಷ್ಟಗಳನ್ನ ಎಲ್ಲ ತೋರಿಸಿದ್ದಾರೆ. ಪ್ರೊಡ್ಯೂಸರ್ಸ್, ಫಿಲ್ಮ್ ಮೇಕರ್ ಕಷ್ಟ ಇರ್ಬೋದು, ಪ್ರೊಡ್ಯೂಸರ್ಸ್ ಕಷ್ಟ ಇರ್ಬೋದು, ಎಲ್ಲದನ್ನು ತೋರಿಸಿದ್ದಾರೆ. ಎಲ್ಲರೂ ಬಂದು ಸಿನಿಮಾ ನೋಡಿ. Thank you.
ಭಾಳ ಚೆನ್ನಾಗಿ ಮಾಡಿದ್ದಾರೆ, ಭಾಳ ಕಷ್ಟಪಟ್ಟಿದ್ದಾರೆ, ಭಾಳ ಕಷ್ಟಪಟ್ಟಿದ್ದಾರೆ. ಸೂಪರ್, ಎಲ್ಲ ಆ್ಯಕ್ಟಿಂಗು ಸೂಪರ್ ಆಗಿದೆ. ಯಾವುದ್ರ ಬಗ್ಗೆ ಮಾತಾಡೋಂಗಿಲ್ಲ, ಸೂಪರಾಗಿ ಮಾಡಿದ್ದಾರೆ. ಚೆನ್ನಾಗಿದೆ.
ಕಾಲದಲ್ಲಿ ಒಬ್ಬ ಡೈರೆಕ್ಟರ್ ಸಿನಿಮಾ ತೆಗೆಯುವಾಗ ಎಷ್ಟು ಕಷ್ಟ ಇರುತ್ತೆ, ಅವನು ಎಷ್ಟು ಸಾಹಸ ಪಡ್ತಾನೆ, ಎಷ್ಟು ಶ್ರಮ ಪಡ್ತಾನೆ. ಪ್ರೊಡ್ಯೂಸರ್ ಆಗಲಿ ಡೈರೆಕ್ಟರ್ ಆಗಲಿ ತುಂಬ ಕಷ್ಟಪಡ್ತಾರೆ. ಯಾವ ರೀತಿ ಸಿನಿಮಾ ಮಾಡಬೇಕಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಜನಗಳಿಗೆ ಏನು ಪ್ರೇಕ್ಷಕರು ಬಂದು ನೋಡ್ಬೇಕಂತ ವಿನಂತಿ. ತುಂಬ ಚೆನ್ನಾಗಿ ಬಂದಿದೆ ಕ್ಲೈಮ್ಯಾಕ್ಸ್.
ಮೂವಿ ಎಲ್ಲರೂ ನೋಡಬೇಕು, ತುಂಬಾ ಚೆನ್ನಾಗಿದೆ. ಕನ್ನಡ ಚಿತ್ರನ ಉಳಿಸಿ ಬೆಳೆಸಿ. Thank you. ನನಗೆ ಹೀರೋ ಇಷ್ಟ ಆಯಿತು ಮತ್ತು ಚಿತ್ರಕಥೆ ತುಂಬ ಚೆನ್ನಾಗಿದೆ. ಫಿಲಮ್ ಮೇಕರ್ಸ್ ಏನೇನು ಕಷ್ಟಪಡ್ತಾರೆ, ಫಿಲಮ್ ರಿಲೀಸ್ ಆದಮೇಲೂ ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲ ಚೆನ್ನಾಗಿ ತೋರಿಸಿದ್ದಾರೆ.
ಇದು ಅದು ಹೊಸಬ್ರಿಗೆ ಯಾರು ಮೂವಿಯನ್ನು ಮಾಡಬೇಕು ಅಥವಾ ಒಂದು ಕನಸನ್ನು ಹೊತ್ತಿದ್ದಾರೆ, ನಾವು ಆ್ಯಕ್ಟರ್ ಆಗಬೇಕು, ಒಬ್ಬರು ಡೈರೆಕ್ಟರ್ ಆಗಬೇಕು ಅನ್ನೋರಿಗೆ ಅದು ಒಂದು ಇದು ವೇ ಅಂತಲೇ ಹೇಳ್ಬೋದು. ಮೂವಿ ಮಾತ್ರ ಸೂಪರ್ ಆಗಿತ್ತು. ಅದರಲ್ಲೂ ಕ್ಲೈಮ್ಯಾಕ್ಸ್ ಅಂತೂ ಫುಲ್ಲಿ ಎಮೋಷನಲ್ ಆಗಿತ್ತು. ಎಲ್ಲರೂ ಬಂದು ನೋಡಿ, ಹೊಸಬರನ್ನು ಬೆಳೆಸಿ. ಅಂದರೆ ಏನು ಬಡವ್ರ ಮಕ್ಕಳು ಬೆಳಿಬೇಕು ಅಂತ ನಾವು ಕುತ್ಕೊಂಡು ಹೇಳಿರಾಗಲ್ಲ, ಅದನ್ನು ಸಿನಿಮಾ ಬಂದು ನೋಡುವ ಮುಖಾಂತರ ಬೆಳೆಸಬೇಕು ಅಂತ ನಿಮ್ಮೆಲ್ಲರ ಹತ್ರ ಕೇಳ್ಕೊತೀನಿ.
ಒಂದು ಸಿನಿಮಾ ಮಾಡ್ಬೇಕಂದ್ರೆ ಎಷ್ಟು ಕಷ್ಟಪಡ್ತಾರೆ ಅಂತ ಈ ಮೂವಿಯಲ್ಲಿ ನೋಡ್ಕೊಂಡು ಕಲಿಬೋದು. ನಮ್ಮ ಕನ್ನಡ ಸಿನಿಮಾನ ಯಾರೂ ಮಿಸ್ ಮಾಡದೆ ಎಲ್ಲರೂ ನೋಡಬೇಕು ಅಂತ ಹೇಳಕ್ಕೆ ಇಷ್ಟ.
ಇನ್ನೊಂದು ಟೈಮ್ಗೆ ಎಷ್ಟು ವ್ಯಾಲ್ಯೂ ಕೊಟ್ಟಿದ್ದಾರೆ ಅಂದರೆ, ಬೆಳಗ್ಗೆ ಒಂದು ಪೇಪರ್ ತಗೊಳಕ್ಕೆ ಹತ್ತು ರೂಪಾಯಿ, ಅದೇ ಪೇಪರ್ ಸಂಜೆ ಆದರೆ ಕೆ ಜಿ ಹತ್ತು ರೂಪಾಯಿ ಸಿಗುತ್ತೆ. ಹಿಂಗೆ ಟೈಮು ಮತ್ತು ಮೂವಿ ಟೈಟ್ಲೇ ಟೈಮ್ ಪಾಸ್ ಇದೆ. ಆದ್ದರಿಂದ ಟೈಮ್ಗೂ ದುಡ್ಡಿಗೂ ಎಷ್ಟು ವ್ಯಾಲ್ಯೂ ಇದೆ ಅನ್ನೋದು ಒಂದು ತೋರಿಸ್ಕೊಟ್ಟಿದ್ದಾರೆ. ಮೂವಿ ಚೆನ್ನಾಗಿದೆ.
ಒಳ್ಳೇದಾಗಲಿ.
ಕೆಳಗಿಡಿ.
ಒಳ್ಳೆ ಯೂತ್ಗೆ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಒಂದು ಪಾಸಿಟಿವ್ನೆಸ್ ಯಾವ ಥರ ಇರ್ಬೇಕಂತ ಕೊಟ್ಟಿದ್ದಾರೆ. ಬೆಂಕಿ ಜೈ ಶಂಕರಣ್ಣ.
Thank you thank you. Kannada ಸಿನಿಮಾಗಳು ನೋಡಿ.
ಸರ್, ಒಂದು ವಿನೂತನ ವಿನೂತನವಾದಂಥ ಒಂದು ಸಿನಿಮಾ ತೆಗೆಯೋದಕ್ಕೆ ಒಂದು ಪ್ರಯತ್ನ ಪಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಫಿಲಮು. ಎಲ್ಲ ತುಂಬ ಸಂತೋಷದಿಂದ ನೋಡ್ಬೋದು ಸರ್, ಖುಷಿಯಾಗುತ್ತೆ. ಹಾಡುಗಳು ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಎಲ್ಲ ಥರನೂ ತೆಗೆಯುವಂಥ ಪ್ರಯತ್ನ ಮಾಡಿದ್ದಾರೆ ಸರ್. ಎಂಟೈರ್ ಇವರಿಗೆ ಒಂದು ವಿಶಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
Sir ಹೇಳಿ ಸರ್, ಇವತ್ತು ಸಿನಿಮಾ ರಿಲೀಸ್ ಆಗಿದೆ, ಸೊ ಒಳ್ಳೆ ಪ್ರತಿಕ್ರಿಯೆ ಸಿಕ್ತು.
ಓಕೆ, ಅದೇ ಪ್ರೆಸ್ ಶೋ ಇತ್ತು, ಅದಲ್ದಿರ ನಮ್ಮ ಅಪ್ಪು ಸರ್ ಫ್ಯಾನ್ಸ್ಗೆ ಒಂದು ಸ್ಪೆಷಲ್ ಪ್ರೀಮಿಯರ್ ಥರನೂ ಇತ್ತು. ಜನರಲ್ ಆಡಿಯನ್ಸು ಬಂದಿದ್ದರು, ಎಲ್ಲರೂ ಸಿನಿಮಾ ನೋಡಿದ್ರು, ಖುಷಿಯಾಗಿದೆ. ನೆಕ್ಸ್ಟ್ ಮೀಡಿಯಾ ನೀವು ಹೇಳಬೇಕು ಹೇಗಿತ್ತು ಸಿನಿಮಾ ಏನು ಅಂತ. ನಮಗೆ ತುಂಬ ಖುಷಿಯಾಗಿದೆ. First day first show time pass release ಆಗ್ತಾ ಇರೋದು, it's a really happy moment. ತುಂಬ ಖುಷಿ ಆಗ್ತಾ ಇದೆ, ತುಂಬ ಎಮೋಷ್ನಲ್ ಆದ್ವಿ. ಸೊ it's really
ಎಷ್ಟು ಶೋಗಳು ಕೊಟ್ಟಿದ್ದಾರೆ sir over all?
Over all ಆಗಿ ಟೋಟಲ್ ಬೆಂಗಳೂರಲ್ಲಿ ಹದಿಮೂರು ಮಲ್ಟಿಪ್ಲೆಕ್ಸ್, ನಮಗೆ ಸಿಂಗಲ್ ಸ್ಕ್ರೀನ್ ಸಿಕ್ಕಿಲ್ಲ, ಅದನ್ನು ಸಿನಿಮಾದಲ್ಲೇ ತೋರಿಸಿದ್ದೀವಿ ಏನಕ್ಕೆ ಏನು ಅಂತ. ಸೊ ಎಂಟೈರ್ ಹದಿಮೂರು ಟೋಟಲ್ ಬೆಂಗಳೂರಲ್ಲಿ ಹದಿಮೂರು ಮಲ್ಟಿಪ್ಲೆಕ್ಸ್ ಸಿಕ್ಕಿದೆ. ಮೈಸೂರಲ್ಲಿ ಐದು, ಮಂಗಳೂರಲ್ಲೊಂದು, ಉಡುಪಿಯಲ್ಲೊಂದು, ಕುಂದಾಪುರದಲ್ಲೊಂದು, ಶಿವಮೊಗ್ಗದಲ್ಲೊಂದು, ಹುಬ್ಳಿ ಸಿಕ್ಕಿದೆ. ಸೊ ಆಲ್ಮೋಸ್ಟ್ ಬೆಂಗಳೂರೆಲ್ಲ ನೋಡಿದ್ರೆ ಒಂದು ಎಂಟೈರ್ ಕರ್ನಾಟಕ ಮೂವತ್ತು ಸ್ಕ್ರೀನಲ್ಲಿ ಇದ್ದೀವಿ. ಎಂಟೈರ್ ಕರ್ನಾಟಕ ತರ್ಟಿ ಸ್ಕ್ರೀನ್ಸಲ್ಲಿ ಇದ್ದೀವಿ. ಸೊ ಆಲ್ರೆಡಿ ಎಲ್ಲ ಕಡೆ ಶೋ ಶುರುವಾಗಿ ಫಸ್ಟ್ ಶೋ ಮಾರ್ನಿಂಗ್ ಶೋ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. So we are happy. ಇವಾಗ ನೀವು ಹೇಳಬೇಕು, ನಾವು ಸಿನಿಮಾ ಮಾಡಬೇಕಾ ಬೇಡವಾ, ನಿಮಗೆ ಟೈಮ್ ಪಾಸ್ ಆಯ್ತಾ ಇಲ್ವಾ?
ಹೆತ್ತೋರು ಹೆಗ್ಗಣ ಮುತ್ತು ಅಂತಾರೆ. ಸೊ ನಮ್ಮ ಸಿನಿಮಾ ನಮಗೆ ಮುದ್ದುನೇ. ಬಟ್ ಮೇನ್ ಇರೋದು ಆಡಿಯನ್ಸ್. ಆಡಿಯನ್ಸಿಗೆ ಏನು ಇಷ್ಟ ಆಗುತ್ತೆ ಅಂತ ನಾವು ಅವತ್ತಿಂದ ನಾವು ಅವತ್ತು ಹೇಳಿ ಅವಾಗಿಂದನೂ ಹೇಳ್ತಾ ಇರೋದು ಒಂದೇ, ನಾವು ಒಂದು ಒಳ್ಳೆ ಸಿನಿಮಾ, ಒಂದು ಟೈಮ್ ಪಾಸ್ ಮಾಡೋ ಸಿನಿಮಾ. ಸೊ ನೀವು ಬಂದರೆ ಥಿಯೇಟರ್ಗೆ ಒಳ್ಳೆ ಟೈಮ್ ಪಾಸ್ ಆಗುತ್ತೆ. ಸೊ ಮಾಡಿದ್ದೀವಿ, ಈಗ ಎಲ್ಲ ನಿಮ್ಮ ಮುಂದೆ ಇದೆ. ಅಡುಗೆ ಆಯಿತು, ಬಡ್ಸಾಯಿತು, ಈಗ ನೀವು ತಿಂತಿ ತಿಂದು ತೇಗಬೇಕು. ನಾನು ಅಲ್ಲಿ ಅಂತ ಒಂದ್ಸರಿ ಜೋರಾಗಿ ತೇಗಬೇಕು. ದಯವಿಟ್ಟು ಆ ರೀತಿ ಬಂದು ಸಿನಿಮಾ ನೋಡಿ. ಆ್ಯಂಡ್ ಜನ ಬಂದರೆ ನಮಗೆ ಸ್ಕ್ರೀನ್ಗಳು ಹೆಚ್ಚಾಗತ್ತೆ. ಸೊ ದಯವಿಟ್ಟು ಆದಷ್ಟು ಜನ ಬೇಗ ಬಂದು ಸಿನಿಮಾ ನೋಡ್ತಾರೆ, ಸ್ಕ್ರೀನ್ಗಳು ಹೆಚ್ಚಾಗತ್ತೆ. ಆವಾಗ ನಮ್ಮಂಥ ಕಲಾವಿದರಿಗೂ ಬೆಳೆಯಕ್ಕೆ ಸಿಗುತ್ತೆ. ಆ ಥರ ನಮ್ಮಂಥ ಡೈರೆಕ್ಟ್ ಇವ್ರು ಡೈರೆಕ್ಟರ್ ಸರು, ಇಂಥ ಡೈರೆಕ್ಟರ್ಗಳು ಇಂಡಸ್ಟ್ರಿಗೆ ಬರಬೇಕು, ಪ್ರೊಡ್ಯೂಸರ್ಸ್ ಬರಬೇಕು. ಆಗ ತುಂಬ ಜನಕ್ಕೆ ಕೆಲಸ ಸಿಗುತ್ತೆ. ಸೊ ದಯವಿಟ್ಟು ಒಂದೇ ಸಿನಿಮಾ ಅಂತಲ್ಲ, ಎಲ್ಲ ಕನ್ನಡ ಸಿನಿಮಾ ನೋಡಿ. ಆದರೆ ಫಸ್ಟಿಗೆ ಬಂದು ಟೈಮ್ ಪಾಸ್ ನೋಡಿ.
ದಯವಿಟ್ಟು ಬನ್ನಿ, ನಿಮ್ಮನ್ನ ಹೊಟ್ಟೆ ನೋವು ಬರೋಷ್ಟು ನಗ್ಸಿದ್ದೀನಿ, ನಿಮ್ಮ ಟೆನ್ಷನ್ ಫ್ರೀ ಮಾಡಿದ್ದೀವಿ ನಾವೆಲ್ಲ, ಇಡೀ ತಂಡ ನಿಮ್ಮ ಮನೆ ತ ತಲೆ ಬಿಸಿ ಎಲ್ಲ ಮರ್ತೋಗೋ ಥರ ಮಾಡಿದ್ದೀವಿ ಒಂದು ಎರಡು ಅವರು. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ, ನಮಗಿನ್ನ ಬೆಳೆಯೋಕ್ಕೆ ಇನ್ನೂ ಪ್ರೋತ್ಸಾಹ ತೋರಿಸಿ ಅಂತ ಹೇಳ್ತೀನಿ ಸರ್. Thank you sir.
ನಾನು ಎಲ್ಲರ ಜೊತೆ ಪ್ರೇಕ್ಷಕನಾಗಿ ಕೂತ್ಕೊಂಡೇ ನೋಡಿದೆ. ನನಗದು ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಹೊಸದಾಗಿ ಸಿನಿಮಾ ಮಾಡೋಕ್ಕೆ ಯಾರ್ಯಾರು ಬರ್ತಾರೋ ಅವರೆಲ್ಲರ ಕತೆ ಇದರಲ್ಲಿ ತೋರಿಸಿದ್ದಾರೆ. ಹಾಗಾಗಿ ನಿಮ್ಮೆಲ್ರಿಗೂ ಇಷ್ಟ ಆಗುವಂಥ ಚಿತ್ರ ಇದು. ಸಿನಿಮಾ ಮಂದಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಅದರಿಂದ ಎಲ್ಲರೂ ಬಂದು ಚಿತ್ರ ನೋಡಿ, ನೋಡಿದವ್ರು ಕೂಡ ಬೇರೆಯವ್ರಿಗೆ ಹೇಳಿ ಬನ್ನಿ, ಫಿಲಮ್ನ ಸಕ್ಸಸ್ ಮಾಡಿಸಿ. Thank you.
ಅವತ್ತು ಇವತ್ತು ನಮಗೆ ಆ ಹಬ್ಬ ನಮಗೆ ಕಾಣಿಸ್ತಾ ಇದೆ ಟೈ ಯಾಕೆಂದರೆ ನಮಗೆ ಟೈಮ್ ಪಾಸ್ ಹಬ್ಬ ಇಡೀ ಒಂದು ವರ್ಷದಲ್ಲಿ ಎಷ್ಟು ಹಬ್ಬ ಬರುತ್ತೋ ಅದೆಲ್ಲ ಇವತ್ತು ನಾವು ನೋಡ್ತಾ ಇದ್ದೀವಿ ಟೈಮ್ ಪಾಸ್ ಹಬ್ಬದ ಮೂಲಕ. ತುಂಬ ಖುಷಿ ಆಗ್ತಾ ಇದೆ. ಆಡಿಯನ್ಸು ತುಂಬ ರಿವ್ಯೂಸ್ ಕೊಟ್ಟಿದ್ದಾರೆ ಆಲ್ರೆಡಿ. ನನಗೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಅದು ಮಾತೇ ಬರ್ತಾಯಿಲ್ಲ ಏನು ಹೇಳಬೇಕು ಅಂತ, ಅಷ್ಟು ಖುಷಿ ಆಗ್ತಾಯಿದೆ. ಹೊಸ ಕಲಾವಿದರಿಗೆ ಅವಕಾಶ ಕೊಡಲ್ಲ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಬಂದು ಸಿನಿಮಾನ ನೋಡಿ ಹೊಸ ಕಲಾವಿದರಿಗೆ, ನಮ್ಮಂಥ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಡೈರೆಕ್ಟ್ರು. ತುಂಬ ಖುಷಿ ಆಗುತ್ತೆ ಮೇಡಮ್ ನನ್ನನ್ನು ನಾನು ಸ್ಕ್ರೀನ್ ಮೇಲೆ ನೋಡೋದಕ್ಕೆ. ಪ್ರತಿಯೊಬ್ಬರು ಎಷ್ಟೆಷ್ಟು ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತಂದರೆ ನಮಗೆ ಅದನ್ನು ನೋಡ್ತಾ ಇದ್ರೇ ಖುಷಿ ಅನಿಸುತ್ತೆ ನಮ್ಮನ್ನು ನಾವು ನೋಡ್ಕೊಳ್ಳೋದಕ್ಕೆ. ನಮ್ಗೆ ಇಷ್ಟು ದಿನ ಏನಂದರೆ ಚಿಕ್ಕ ಪುಟ್ಟ ಪಾತ್ರ ಮಾಡಿಕೊಂಡು ನಾವು ಬಂದು ನೋಡೋದು ಹೊಂಟೋಗ್ಬಿಡ್ತಾ ಇದ್ವಿ. ಸೊ ಇಡೀ ಸಿನಿಮಾ ಫುಲ್ಲು ಇರೋದ್ರಿಂದ ನಮಗೆ ಇಡೀ ಸಿನಿಮಾ ಫುಲ್ಲು ಇದ್ದೀವಿ ಅನ್ನೋ ಒಂದು ಖುಷಿ ಆಗ್ತಾಯಿದೆ ಇವತ್ತು. ದಯವಿಟ್ಟು ಬಂದು ಕನ್ನಡ ಪ್ರೇಕ್ಷಕರು ನಮ್ಮಂಥ ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಿ, ಹೊಸ ಸಿನಿಮಾಗೆ ಸಪೋರ್ಟ್ ಮಾಡಿ, ಬಂದು ಸಿನಿಮಾನ ನೋಡಿ. ರಿವ್ಯೂಸ್ ನೋಡೋದು ಮತ್ತು ಅಲ್ಲಿ ಸ್ಟಾರ್ ರೇಟಿಂಗ್ ಎಷ್ಟಿದೆ ಅದನ್ನು ನೋಡ್ತಾ ಕೂತ್ಕೋಬೇಡಿ. ದಯವಿಟ್ಟು ಬಂದು ನೋಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟು ಸಿನಿಮಾ ಇಷ್ಟ ಆಗುತ್ತೆ ಅಂತ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಬಂದು ಸಿನಿಮಾನ ನೋಡಿ ದಯವಿಟ್ಟು.
ನಮ್ಮ.